ಈಗ ಸರ್ವೆ ನಂಬರ್ 7781 ಶೇಖ್ ರೋಜಾ ಆಳಂದ್ ರಸ್ತೆ. ಇವತ್ತು ಅಲ್ಲಿ ಸುಮಾರು ಒಂದು 25 ಎಕರೆ ಚಿಲ್ಲರ್ದಾಗ ಲೇಔಟ್ ಆಗಿದೆ. ಹರಿಯಾಂತ್ ಇನ್ವೆಸ್ಟ್ಮೆಂಟ್ ಅಂತ ಅದೊಂದು ಅವ್ರದ್ದೊಂದು ಫರ್ಮ್ ಇದೆ. ಆ ಫರ್ಮ್ನಲ್ಲಿ ಅದು ಲೇಔಟ್ ಅಪ್ರೂವಲ್ ಆಗಿದೆ ಇಲ್ಲಿ GDAನಲ್ಲಿ. ಆ 77 81ನಲ್ಲಿ ಸರ್ಕಾರ ಆದೇಶ ಮಾಡಿ ಅಂತ ರಿಂಗ್ ರೋಡ್ ಏನಿದೆ, second ring road, outer ring road, national highway, ಇದು ನ್ಯಾಷನಲ್ ಹೈವೇಗೆ ಸಂಬಂಧಪಟ್ಟಿದ್ದು. ಇವತ್ತು ನಾವು GDA TPM sir ಅವರಿಗಾಗಲಿ, ಇಲ್ಲಿ ಉಬೇದ್ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ನಾವು ಮಾತಾಡಿದಾಗ ಅದು ಪ್ಲ್ಯಾನ್ ಮ್ಯಾಪೇ ನಾನು ತೆಗೆದು ತೋರಿಸ್ದೆ. ಈಗ ನಮ್ಮಲ್ಲಿ ಫಸ್ಟ್ ಆಫ್ ಆಲ್ ರಿಂಗ್ ರೋಡಿಗೆ ತಗೊಂಡು ಭಾಳಷ್ಟು ಇಶ್ಯೂಗಳು ನಡೆದಿದೆ. ನಾರ್ತ್ ಆಗಲಿ, ಎಂಟೈರ್ ಸರೌಂಡಿಂಗ್ ಗುಲ್ಬರ್ಗನಲ್ಲಿ ಭಾಳಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ, ಭಾಳ ಜನ ಜೀವ ಕಳ್ಕೊತಾ ಇದ್ದಾರೆ. ಇವತ್ತು ಇದ್ರ ಮೇಲೆ ಭಾಳಷ್ಟು ನಾವು ಹೋರಾಟ ಮಾಡ್ತಾ ಇದ್ದೆವು, ಸರ್ವಿಸ್ ರೋಡ್ ಆಗಬೇಕು, ಸೆಕೆಂಡ್ ರಿಂಗ್ ರೋಡ್ ಆಗಬೇಕಂತ. ಇಲ್ಲಿ GDA ಆಫೀಸ್ನಲ್ಲಿ ಏನಾಗ್ತಾ ಇದೆ ಅಂದರೆ, ಇವ್ರಿಗೆ ಯಾರು ಕೇಳೋರು ಇಲ್ಲ. ಇವತ್ತ ಇವರು ಲೇಔಟ್ ದುಡ್ಡು ಸಂಬಂಧ ರಿಂಗ್ ರೋಡಿಗೆ ಆರಿಸ್ಬಿಟ್ಟಿದ್ದಾರೆ. ಆ ಲೇಔಟ್ನಲ್ಲಿ ಏನು ರಿಂಗ್ ರೋಡ್ ಹೋಗ್ಬೇಕಾಗಿತ್ತು, ಅದು ಇಷ್ಟೇ ನೀವು ಕಟ್ ಮಾಡಿ ಲೇಔಟ್ ಅಪ್ರೂವಲ್ ಕೊಡಬೇಕಾಗಿತ್ತು. ಅದು ಕಟ್ ಮಾಡ್ಲಾರ್ದೆ ಲೇಔಟ್ ಅಪ್ರೂವಲ್ ಕೊಡ್ತಾರೆ. ಇಲ್ಲಿ ಉಬೇದ್ ಅಂತ ಇರ್ತಾರೆ, ಅವ್ರಿಗೆ ನಾನು ಮಾತಾಡಿದಾಗ ಏನಂತಾರ, NHದವರು ನಮಗೆ ಏನದ ಕರೆಕ್ಷನ್ ಮಾಡಕ್ಕೆ ಹೇಳಿದಾರ್ರಿ ಅಂದರೆ, NHಗೆ ಸಂಬಂಧ ಇಲ್ಲ ಇದು, NHಗೆ ರೋಡ್ ಮಾಡೋದು ಸಂಬಂಧ ಇದೆ. ಇದು ಪ್ಲ್ಯಾನಿಂಗ್ ಆಗೋದು GDAನಲ್ಲಿ, ಮಾಸ್ಟರ್ ಪ್ಲ್ಯಾನ್ ಆಗೋದು GDAನಲ್ಲಿ, ಚೇಂಜ್ ಆಫ್ ಲ್ಯಾಂಡ್ ಆಗೋದು GDAನಲ್ಲಿ. ಇವತ್ತ ಇದು ಆಗಿದೆ.
ಚಂದ್ರು ಸರ್ ಹಿಂದಕ್ಕೆ ಬರ್ರಿ.
ಇವತ್ತು ಇಲ್ಲಿದ್ದಂಥ ಅಧಿಕಾರಿಗಳಿಗೆ, DC madam ಆಗಲಿ, ಇಲ್ಲಿದ್ದಂಥ ಸರ್ಕಾರದವ್ರು ಅಧಿಕಾರದವ್ರು ಆಗಲಿ, immediate 77 81 survey number Sheikh Roja Aland road,
Saddam Bhai, वो एक लोगो लो तुम्हारा हाथ में।
ಇದು ಲೇಔಟ್ ಏನು ಅಪ್ರೂವಲ್ ಆಗಿದೆ, ಇದು ಅಪ್ರೂವಲ್ ಕ್ಯಾನ್ಸಲ್ ಆಗ್ಬೇಕು. ಇವತ್ತು ಇದು ಅಪ್ರೂವಲ್ ಕ್ಯಾನ್ಸಲ್ ಆಗಿಲ್ಲ ಅಂದ್ರೆ ನಾವು ಕಾನೂನು ರೀತಿಯಲ್ಲೇ ಇದಕ್ಕೆ ಹೋರಾಟ ಮಾಡಕ್ ನಾವು ಸಿದ್ಧ ಆಗಿರ್ತೇವೆ ನಮ್ಮ ಪಕ್ಷ ಕಡೆಯಿಂದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ GDA ಆಫೀಸ್ನಲ್ಲಿ ಯಾರು ಕೇಳೋರಿಲ್ಲ, ಲೂಟಿ ಆಗ್ತಾ ಇದೆ. ಹಿಂದ ಯಾವ ಆಫೀಸರ್ಸ್ ಇದ್ರು ಇದು ಲೇಔಟ್ ಅಪ್ರೂವಲ್ ಕೊಡೋ ಟೈಮ್ ಇದ್ದಾಗ ಅವ್ರ ಮೇಲೆ ತನಿಖೆ ಆಗ್ಬೇಕು. ಇಮಿಡಿಯೇಟ್ ಇಲ್ಲಿದ್ದಂಥ GDA commissioner ಸಾಹೇಬರು ಈ ಲೇಔಟಿಗೆ ಸಂಬಂಧಪಟ್ಟಂತ ಪ್ಲಾಟ್ಸ್ ರಿಲೀಸ್ ಮಾಡಬಾರ್ದು. ಈ ಒಂದೊಂದು ಪ್ಲಾಟ್ 40-50 ಲಕ್ಷಕ್ಕೆ ಮಾರ್ತಾ ಇದ್ದಾರೆ ಇವರು. ಈ ಗುಲ್ಬರ್ಗನಲ್ಲಿ ಘಟಾನುಘಟಿಗಳು, ರಾಜಕಾರಣಿಗಳು ಆ ಲೇಔಟ್ ಮಾಡಿದ್ದಾರೆ. ಇವತ್ತ ಕಾನೂನು ಎಲ್ಲರಿಗೂ ಒಂದೇ ಇರ್ಬೇಕು. ಇವತ್ತೊಂದು ರೈತ ಆಗಲಿ, ರಾಜಕಾರಣಿ ಆಗಲಿ, ಇವತ್ತು ಕಾನೂನು ಮುರಿದಿ ಕಾನೂನಿನಲ್ಲಿ ಇವ್ರು ಲೇಔಟ್ ಅಪ್ರೂವಲ್ ಕೊಡೋದೇ ದೊಡ್ಡ ತಪ್ಪು GDAದವ್ರು.
ಅದು ಯಾಕೆ ಕೊಟ್ರ ಅಂತ ಜೆಡಿಎದವ್ರಿಗೆ ಪ್ರಶ್ನೆ. ಇಮಿಡಿಯೇಟ್ ಇದು ಕ್ಯಾನ್ಸಲ್ ಆಗಬೇಕು. ಇದು ಕ್ಯಾನ್ಸಲ್ ಆಗಿಲ್ಲ ಅಂದ್ರೆ ಜಿಡಿಎಗೆ ಸಂಬಂಧಪಟ್ಟಂತ ಮಿನಿಸ್ಟರ್ ಅವ್ರ ಹತ್ರ ಹೋಗಿ, ಇಲ್ಲಿದ್ದಂಥ ಸರ್ಕಾರ, ಇಲ್ಲಿದ್ದಂಥ ಮಂತ್ರಿಗಳು ಅವ್ರ ಹತ್ರ ಹೋಗಿ ನಾವು ಇದು ಕಾನೂನು ರೀತಿಲಿ ಹೋರಾಟ ಮಾಡ್ತು ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಒಂದ್ ಕಡೆ ಸರ್, ಏನು double traffic.
First of all ಇಲ್ಲ. ಇಲ್ಲಿ ಜಿಲ್ಲಾ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, DC madam ಅವರೇ, ನಾನು ಕೇಳಕ್ ಇಷ್ಟಪಡ್ತೀನಿ. ಈ ಸರ್ವೆ ನಂಬರಿಗೆ ತಾವು ಸ್ವತಃ ಸರ್ವೆ ಮಾಡ್ರಿ. ತಾವು ಎನ್ಎ ಕೊಡೋ ಟೈಮಿಗಾಗ್ಲಿ ಅದು ತನಿಖೆ ಆಗ್ಬೇಕು. ಇವತ್ತ ಜಿಡಿಎದವರು ಅಪ್ರೂವಲ್ ಕೊಡ್ಬೇಕಂದ್ರೆ ಅದಕ್ಕೆ ತನಿಖೆ ಆಗ್ಬೇಕು. ಇವತ್ತು ಅದು ring road, second ring road ಆ ಲೇಔಟ್ನಲ್ಲಿಂದ ಹೋಗಿದೆ. ಅದು ಲೇಔಟ್ನಲ್ಲಿ ಆ ರಿಂಗ್ ರೋಡೇ ಆರಿಸ್ಬಿಟ್ಟಿದ್ದಾರೆ. ಇವ್ರಿಗೆ ಲೇಔಟ್ ಅಪ್ರೂವಲ್ ಕೊಡ್ತಾ ಇದ್ದಾರೆ, ದುಡ್ಡು ತಿಂತಾ ಇದ್ದಾರೆ, ಲೂಟಿ ಆಗ್ತಾ ಇದೆ ಜಿಡಿಎನಲ್ಲಿ. ದಯಮಾಡಿ ಇಲ್ಲಿ ಇದ್ದಂತ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೋಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ಆ ಲೇಔಟ್ನ್ಯಾಗ
ಲೇಔಟ್ ಮ್ಯಾಪ್ ರಿಂಗ್ ರೋಡ್ ಏನ್ ಸೆಕೆಂಡ್ ರಿಂಗ್ ರೋಡ್ ಸರ್ಕಾರ ಕಡೆಯಿಂದ ಏನ್ ಮ್ಯಾಪ್ ಅಪ್ರೂವಲ್ ಆಗಿ ಬಂದಿದೆ, ಆ ಮ್ಯಾಪ್ ನನ್ನ ಹತ್ರ ಇದೆ. ಆ ಮ್ಯಾಪ್ನಲ್ಲಿ ಸೀದಾ ಸೀದಾ ರಿಂಗ್ ರೋಡ್ ನಡುವಿಂದ ಹೋಗ್ತಾ ಇದೆ ಆ ಲೇಔಟ್ದಾಗೆ. ನೀವು ಅಪ್ರೂವಲ್ ಏನ್ ಲೇಔಟ್ ಕೊಟ್ಟಿದ್ದೀರಿ, ಅರ್ಧಾಗ ರಿಂಗ್ ರೋಡ್ ಬಗ್ಗೆ ಎಲ್ಲಿನೂ ಪ್ರಸ್ತಾವನೆ ಮಾಡಿಲ್ಲ. ನಾನು ಕೆಲವು ಆಫೀಸರಿಗೆ ಭೇಟಿ ಆದೆ. ಈಗ ನಿನ್ನೆ ತಾನೇ ನಾನು ಒಂದು ಮನವಿ ಕೊಟ್ಟಿದ್ದೀನಿ ಜಿಡಿಎ ಕಮಿಷನರ್ ಅವ್ರಿಗೆ, ಈ ಸರ್ವೆ ನಂಬರ್ದು ಏನೇನು ಅಪ್ರೂವಲ್ ಮಾಡಿದ್ರಿ ಎಲ್ಲ ದಾಖಲೆ ಕೊಡ್ರಿ ಅಂತ. ಈಗ ಬಂದೆ, ಆಗ ಏನಂತಾರೆ, ಫೈಲೇ ಸಿಗ್ತಾ ಇಲ್ಲ ಅಂತ ಇದಾರೆ, ಫೈಲ್ ಆರಿಸ್ಬಿಟ್ಟಿದ್ದಾರೆ. ಇವತ್ತು ಇಲ್ಲಿ ಇದ್ದಂತ ಉಬೇದ್ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ನಾನು ಫೈಲ್ ನೋಡಿ ಸರ್, ನಾ ರೈಟಿಂಗ್ ನಲ್ಲಿ ಕೇಳ್ತಾ ಇದ್ದೀನಿ ಅಂದಾಗ ಫೈಲೇ ಇಲ್ಲ ಸರ್, ಫೈಲೇ ಸಿಗ್ತಾ ಇಲ್ಲ ರೆಕಾರ್ಡ್ ರೂಮ್ದಾಗ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿನ್ನೆ ನಾನು ಮನವಿ ಇದು ಕೊಟ್ಟಾಗ ರಾತ್ರಿ ರಾತ್ರಿ ಫೈಲ್ ಅಡಪಾಗಿದೆ. ಅದಕ್ಕೆ ದಯಮಾಡಿ ಇಲ್ಲಿದ್ದಂಥ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಕಾನೂನು ರೀತಿಯಲ್ಲೇ ಹೋರಾಟ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲೋ ದುಡ್ಡು ಕೊಟ್ರೆ ಏನು ಬೇಕು.
ದುಡ್ಡು ಕೊಟ್ರೆ ರಿಂಗ್ ರೋಡಿಗೆ ಎತ್ತ ಕೊಡ್ತಾ ಇದ್ದಾರೆ. ಇವತ್ತು ಅಂತ ಜಿಡಿಎ ಆಗ್ಬಿಟ್ಟಿದೆ. ಒಂದು ರಿಂಗ್ ರೋಡ್ ಅಂದ್ರೆ ನ್ಯಾಷನಲ್ ಹೈವೇ ರಿಂಗ್ ರೋಡ್ ರೀ ಅದು. ಕೇಂದ್ರಲಿಂತ ಅಲೋಟ್ ಆಗಿ ಸ್ಯಾಂಕ್ಷನ್ ಆಗಿ ಬರ್ತದದು. ಅಂತ ರಿಂಗ್ ರೋಡಿಗೆ ನೀವು ಮ್ಯಾಪ್ದಾಗಿಂದ ಆರಿಸ್ತಾ ಇದ್ದೀರಂದ್ರೆ ಎಲ್ಲಿ ಕಾನೂನಿದೆ, ಎಲ್ಲಿ ನ್ಯಾಯ ಇದೆ, ಎಲ್ಲಿ ಅಧಿಕಾರಿಗಳು ಕೂತಿದ್ದಾರೆ, ಎಲ್ಲಿ ಲೂಟಿ ಮಾಡ್ತಾ ಇದ್ದೀರಿ? ಇವ್ರಿಗೆ ಅಂಜಿಕೆ ಅನ್ನೋದೇ ಇಲ್ಲ, ಇವ್ರಿಗೆ ಕೇಳೋರಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಈಗ ಸಾರ್ವಜನಿಕ.
ತಗೊಂಡಿದ್ದೀರಿ ಸರ್ವೆ ನಂಬರ್ 7781 ಹರಿಯಾಂತ್ ಡೆವಲಪರ್ಸ್, ಹರಿಯಾಂತ್ ಇನ್ವೆಸ್ಟ್ಮೆಂಟ್ ಅಂತ ಇದೆ ಪಾಣಿನಲ್ಲಿ. ಅವರೆಲ್ಲರೂ ಇಮಿಡಿಯೇಟ್ ನೀವು ಕ್ಯಾನ್ಸಲ್ ಮಾಡ್ಕೋರಿ. ಮುಂದಿನ ದಿನದಾಗ ಅದೇನ್ರೆ ರಿಂಗ್ ರೋಡ್ ಕಟ್ ಆಯ್ತು ಅಂದ್ರೆ ನಿಮ್ಮ ಪ್ಲಾಟ್ ದುಡ್ಡು ಎಲ್ಲ ನೀರಾಗ ಹೋಗ್ತಾವ. ಅವ್ರ ಮನೆ ಎದುರೇ ಹೋಗಿ ಕೂತಿ ನೀವು ದುಡ್ಡು ಉಸೂಲ್ ಮಾಡ್ಕೋರಿ ಅಂತ. ಇವತ್ತು ಸಾರ್ವಜನಿಕರಿಗೆ ಮೋಸ ಆಗ್ಬೇಡ್ರಿ. ಕಲಬುರ್ಗಿ ಸಿಟಿಜನ್ ಮಂದಿ ಮೋಸ ಆಗ್ತಾರಂತ ನಮ್ಗೊಂದು ಅನ್ಸ್ತಾ ಇದೆ. ದಯಮಾಡಿ ಮೋಸ ಆಗ್ಬೇಡ್ರಿ. ಇದ್ರ ಮೇಲೆ ತಾವು ಏನೋ ವಿಚಾರ ಮಾಡಿ ಅದು ಇಮಿಡಿಯೇಟ್ ಕ್ಯಾನ್ಸಲ್ ಮಾಡ್ಕೋರಿ ಅಂತ ಹೇಳಕ್ ಇಷ್ಟಪಡ್ತೀನಿ.